ಈ ಸಭೆಗೆ ಡಿ ಸಿ ಎಂ ಅವರನ್ನು ಆಹ್ವಾನ ಮಾಡಿಲ್ಲ ಸಿ ಎಂ ಅವರು. ಅದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ ಅವರ ಆಪ್ತ ಶಾಸಕರ ಬಳಿ ಡಿ ಸಿ ಎಂ ಅವರು.
ಅದರಲ್ಲಿ ಈಗ ಮಾನ್ಯ ಮುಖ್ಯಮಂತ್ರಿಯವರು ಹಿಂದೆ ಇರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರು ಕರೆಸಿದ್ರು. ಆವಾಗ ಮುಖ್ಯಮಂತ್ರಿಯವರು ಕರೆಸಿರಲಿಲ್ಲ, ಉಪಮುಖ್ಯಮಂತ್ರಿಯವ್ರಿಗೂ ಕರೆಸಿರಲಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರು ಕರೆದಿದ್ದಾರೆ. ಬಹುಶಃ ಉಪಮುಖ್ಯಮಂತ್ರಿಯವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ, ಎಲ್ಲರೂ ಇರ್ತಾರೆ. ಅದರಲ್ಲಿ ನಮ್ಮ ನಮ್ಮಲ್ಲಿ ಏನೂ ಇಲ್ಲ. ಇವಾಗ ಏನ ಏನಾಗ್ತದೆ, ಮೊಸರಲ್ಲಿ ಕಲ್ಲು ಹುಡ್ತಕ್ಕಂಥ ಕೆಲಸ ನಮ್ಮ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ. ನಾವೆಲ್ಲ ಒಂದಾಗಿದ್ದೀವಿ. ಮಾನ್ಯ ಉಪಮುಖ್ಯಮಂತ್ರಿಯವರು ಹೇಳಿದ್ದಾರೆ, ನಮ್ಮಲ್ಲಿ ಏನು ಒಡಕಿಲ್ಲ, ನಾವೆಲ್ಲ ಜೊತೆ ಇದ್ದೀವಿ, ಸುಭದ್ರ ಸರ್ಕಾರ ಇದೆ, ಐದು ವರ್ಷ ಜನರ ಪರವಾಗಿ ಜನರಿಗೋಸ್ಕರ ಕೆಲಸವನ್ನು ನಾವು ಮಾಡ್ತೀವಿ.
ಈ ಸಭೆಗೆ ಡಿ ಸಿ ಎಂ ಅವರನ್ನು ಆಹ್ವಾನ ಮಾಡಿಲ್ಲ ಸಿ ಎಂ ಅವರು. ಅದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ ಅವರ ಆಪ್ತ ಶಾಸಕರ ಬಳಿ ಡಿ ಸಿ ಎಂ ಅವರು.
ಅದರಲ್ಲಿ ಈಗ ಮಾನ್ಯ ಮುಖ್ಯಮಂತ್ರಿಯವರು ಹಿಂದೆ ಇರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರು ಕರೆಸಿದ್ರು. ಆವಾಗ ಮುಖ್ಯಮಂತ್ರಿಯವರು ಕರೆಸಿರಲಿಲ್ಲ, ಉಪಮುಖ್ಯಮಂತ್ರಿಯವ್ರಿಗೂ ಕರೆಸಿರಲಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರು ಕರೆದಿದ್ದಾರೆ. ಬಹುಶಃ ಉಪಮುಖ್ಯಮಂತ್ರಿಯವರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ, ಎಲ್ಲರೂ ಇರ್ತಾರೆ. ಅದರಲ್ಲಿ ನಮ್ಮ ನಮ್ಮಲ್ಲಿ ಏನೂ ಇಲ್ಲ. ಇವಾಗ ಏನ ಏನಾಗ್ತದೆ, ಮೊಸರಲ್ಲಿ ಕಲ್ಲು ಹುಡ್ತಕ್ಕಂಥ ಕೆಲಸ ನಮ್ಮ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ. ನಾವೆಲ್ಲ ಒಂದಾಗಿದ್ದೀವಿ. ಮಾನ್ಯ ಉಪಮುಖ್ಯಮಂತ್ರಿಯವರು ಹೇಳಿದ್ದಾರೆ, ನಮ್ಮಲ್ಲಿ ಏನು ಒಡಕಿಲ್ಲ, ನಾವೆಲ್ಲ ಜೊತೆ ಇದ್ದೀವಿ, ಸುಭದ್ರ ಸರ್ಕಾರ ಇದೆ, ಐದು ವರ್ಷ ಜನರ ಪರವಾಗಿ ಜನರಿಗೋಸ್ಕರ ಕೆಲಸವನ್ನು ನಾವು ಮಾಡ್ತೀವಿ.